Hi, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬನ್ನಿ ಫ್ರೆಂಡ್ಸ್, ನಮ್ಮಮ್ಮ ಏನು ಮಾಡ್ತಾರೆ ನೋಡೋಣ. ಏನು ಮಾಡ್ತಿದ್ಯಮ್ಮ?
ನಾನು ಇವಾಗ ಟೊಮಟೊ ಬಾತಿಗೆ ಅನ್ನ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಅಕ್ಕಿ ಇಡ್ತಾ ಇದ್ದೀನಿ. ಟೊಮಟೊ ಗೊಜ್ಜು, ಉಪ್ಪಿಟ್ಟ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಉಪ್ಪಿಟ್ಟು ಮಾಡಿದರೆ ಇವಳು ತಿನ್ನಲ್ಲ. ಅವಳು ಏನು ತಿಂದರೂ ಸ್ವಲ್ಪ ತಿಂತಾಳೆ, ಇಲ್ಲಾಂದರೆ ಅದು ಇಲ್ಲ ಅಂತೇಳಿ ಬಿಟ್ಟು ಉಪವಾಸ ಇದ್ದರೂ ತಿ ಅವಳು ಅನ್ನ ಮಾಡ್ಕೊಡೋನಲ್ಲ, ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಮೊಸರನ್ನ ತಂದು ಕೊಡೋನಲ್ಲ, ಅಥವಾ ಚಿತ್ರಾನ್ನ ಮಾಡ್ಕೊಡು, ಏನೂ ಕೇಳಲ್ಲ ಅವಳು. ಮಾಡಿದ ನಾನು ಉಪ್ಪಿಟ್ಟು ನಾನು ಒಬ್ಬಳೇ ತಿನ್ನಬೇಕು, ಸುಮ್ಮನೆ ಇದ್ಬಿಡ್ತಾಳೆ. ತಿನ್ನಮ್ಮ, ತಿಂತೀನಿ ತಿಂತೀನಿ ಅಂತ ಅವಳು ಅದನ್ನು ತಿರಸ್ಕಾರ ಮಾಡೋ ಥರನೂ ಹೇಳಲ್ಲ ನನಗೆ. ಹಂಗಾಗ್ಬಿಟ್ಟು ನಾನು ನೋಡ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಉಪ್ಪಿಟ್ಟು ಯಾವಾಗಾದರೂ ಒಂದು ಟೈಮ್ ಮಾಡ್ತೀನಿ ಅಷ್ಟೇ. ಮೊನ್ನೆ ಯಾವಾಗಲೂ ಬ ಊರಿಂದ ಬಂದಮೇಲೆ ಡೀಸೆಂಟಾಗಿ ಮಾಡಿದ್ದೆ ಉಪ್ಪಿಟ್ಟು. ಅದಕ್ಕೆ ಇವಾಗ ಅವಳು ಮಾಡಿ ತಿಂತಾಳೆ ಹೆಂಗೋ ಅಂತ ನಾನು ಟೊಮಟೊ ಬಾತ್ ಆದರೆ ಪಲಾವ್ ಆದರೆ ತಿಂತಾಳೆ. ಟೊಮಟೊ ಬಾತು, ಪಲಾವು, rice item items ಅದಕ್ಕೆ ಅದನ್ನು ಅಷ್ಟೇ ಮಾಡ್ತೀನಿ. ವಾಂಗಿಬಾತ್ ಮಾಡೋಣ ಅಂದ್ಕೊಂಡೆ, ವಾಂಗಿಬಾತ್ ಬೇಡ, ನೆನ್ನೆ ಡೀಸೆಂಟಾಗಿ ಇದು ಇದು ಮಾಡಿದ್ದೀನಲ್ವ, ಏನೋ ಪಲಾವ್ ಮಾಡಿದ್ದೀನಲ್ಲ, ಇವಾಗ ಸ್ವಲ್ಪ ಟೊಮಟೊ ಗೊಜ್ಜಾದರೆ ಬೇಗ ಅರ್ಜೆಂಟಿಗೆ ಆಗುತ್ತೆ. ನಿನ್ನೆ ಇವತ್ತು ನಿನ್ನೆ ಇವತ್ತು ಬಟ್ಟೆ ತೊಳೆದು ತೊಳೆದು ಸಾಕಾಯ್ತು. ನಾಳೆಗೂ ಇದ್ದಾವೆ, ನಾಡ್ದು ಇದ್ದಾವೆ, ಸ್ವಲ್ಪ ಜಾಸ್ತಿ ಇದ್ದಾವೆ ಬಟ್ಟೆಗಳು ಅವು ಇವು, ಅವನ್ನೆಲ್ಲ ಒಗಿಬೇಕಲ್ವ. ನಿನ್ನೆ ಒಗೆದು ಇವತ್ತು ಅಡುಗೆ ಮಾಡೋಕ್ಕೆ ತ್ರಾಸಾಗಿ ನನ್ನ ಕೈಲಿ ಮಾಡೋಕ್ಕಾಗ್ತದೆ. ಅದಕ್ಕೆ ಎಮರ್ಜೆನ್ಸಿಗೆ ಏನು ಅಂದರೆ ಒಂದು ಟೊಮಟೊ ಗೊಜ್ಜು, ಒಂದು ಟೊಮಟೊ ಹಣ್ಣು ಹಾಕಿ ಮಾಡಿದರೆ ಅದು ಆಗ್ಬಿಡುತ್ತೆ. ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಕಾಗಲ್ಲ. ಹಂಗಾಗಿ ಅದು ಈಸಿಯಾಗಿ ಕ್ವಿಕ್ಕಾಗಿ ಆಗ್ಬಿಡುತ್ತೆ ಫಟಾಫಟ್ ಅಂತ ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ. ಈಗ ಟೊಮಟೊ ಗೊಜ್ಜು ಮಾಡಿ ಅನ್ನಕ್ಕೆ ಇಟ್ಟಿದ್ದೀನಿ. ಟೊಮಟೊ ಬಾತು ಅಲ್ಲ ಅದು ಹೇಳ್ಬೇಕು ಅಂದರೆ, ಟೊಮಟೊ ಬಾತ್ ಅಂದರೆ ಟೊಮಟೊ ಬಾತ್ ಪೌಡ್ರ್ ಹಾಕಿ ಮಾಡ್ತೀನಿ. ಅದನ್ನು ಯಾವಾಗಾನ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದಂದರೆ ಟೊಮಟೊ ಗೊಜ್ಜು ತುಂಬ ವೆರಿ ಟೇಸ್ಟಿಯಾಗಿರುತ್ತೆ. ಅವಳು ತುಂಬ ಲೈಕ್ ಮಾಡ್ತಾಳೆ ಮತ್ತು ಟೊಮಟೊ ಗೊಜ್ಜು ಮತ್ತು ಟೊಮಟೊ ಬಾತು. ಅದಕ್ಕೆ ಈಗ ವಾಂಗಿಬಾತ್ ಮಾಡೋಣ ಅಂದರೆ ಇನ್ನೊಂದು ಎರಡು ದಿನ ಬಿಟ್ಟು ಮಾಡ್ತೀನಿ. ಅದೇ ನಾನು ಫ್ರಿಜ್ಜಲ್ಲಿ ಇರುತ್ತೆ, ಹಂಗೆ ಇರುತ್ತೆ, ಏನೂ ಆಗಲ್ಲ, ಏನು ಬಾಡೋಗಲ್ಲ. ಹೊರಗಡೆ ಇಟ್ಟರೆ ಮಾತ್ರ ಬಾಡೋಗ್ತಾ ಇತ್ತು, ಫ್ರೆಶ್ ಆಗೇ ಇರುತ್ತೆ ಅಲ್ವಾ. ಮಾಡ್ತೀನಿ ಇನ್ನೊಂದು ಎರಡು ದಿನ ಬಿಟ್ಟು. ಸಾಕಾದಂಗೆ ಆಗಿದೆ, ಎಷ್ಟೊಂದು ಬಟ್ಟೆ ತಿರ್ಗಾ ತೊಳೆದೆ. ಹಂಗಾಗಿ ಎಮರ್ಜೆನ್ಸಿಗೆ ಏನು ಮಾಡೋದು ಅದನ್ನೇ ಮಾಡ್ತಾಯಿದ್ದೀನಿ. ಇಡ್ಲಿ ಪಡ್ಲಿ ಮಾಡೋಣ ಅಂದರೂ ಕೂಡ ಅದು ಯಾವಾಗ ತಿಂತಾಳೆ ಸ್ವಲ್ಪ. ನನಗೆ ಇಡ್ಲಿ ಮಾಡೋಷ್ಟು ಪೇಷನ್ಸ್ ಇಲ್ಲ, ನನಗೆ ಇಡ್ಲಿ ಮಾಡೋಷ್ಟು ತಾಳ್ಮೆ ನನಗಿಲ್ಲ. ಯಾಕೆ ಅಂದರೆ ಅದನ್ನ ತೊಳಿಬೇಕು, ಅವನ್ನೆಲ್ಲ ಮತ್ತೆ ತ ಎತ್ತಬೇಕು, ಹಾಕಬೇಕು, ಅವೆಲ್ಲ ರಿಸ್ಕ್. ಅದು ಇಡ್ಲಿ ಸಾಂಬಾರು, ಇಡ್ಲಿ ಚಟ್ನಿ, ಇಡ್ಲಿ ಅವೆಲ್ಲ ಮಾ ತಿಂತಾಳೆ, ಈಗ ತಿಂತಾಳೆ, ಮುಂಚೆ ತಿಂತಾ ಇರಲಿಲ್ಲ. ಅದು ಇಡ್ಲಿ ರವೆಯಿಂದ ಮಾಡಿದರೆ ಮಾ ತಿಂತಾಳೆ. ಅದನ್ನು ನಾನು ರೇಷನ್ ಅಕ್ಕಿಯಿಂದ ಮಾಡಿದರೆ ತಿನ್ನಲ್ಲ ಅದು. ಯಾಕಂದರೆ ಒಂದ್ಸಲ ತೆಳ್ಳಗಾಗ್ಬಿಡುತ್ತೆ, ಅದೇನೋ ಪಿಸ್ಕ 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 ಥರ ಆಗ್ಬಿಡುತ್ತೆ. ಇಡ್ಲಿ ರವೆಯಿಂದ ಮಾಡಿದರೆ ಚೆನ್ನಾಗಿರುತ್ತೆ. ಹಂಗಾಗ್ಬಿಟ್ಟು ಇಡ್ಲಿ ರವೆದಾದರೆ ಇಡ್ಲಿ ತಿಂತಾಳೆ, ಹೊಟ್ಟೆ ತುಂಬ ತಿಂತಾಳೆ. ಸಾಂಬಾರಾದರೆ ತಿಂತಾಳೆ ಚೆನ್ನಾಗಿ. ಸಾಂಬಾರು ಆಗಬೇಕು ಚೆನ್ನಾಗೆ, ಚೆನ್ನಾಗಿರೋದು ಟೇಸ್ಟಿಯಾಗಿ ಸಾಂಬಾರು ಮಾಡಿದ್ರೆ ಇಡ್ಲಿ ತಿಂತಾಳೆ. ಇಲ್ಲ ಅಂತಂದರೆ ಇಡ್ಲಿ ತಿನ್ನಲ್ಲ. ದೋಸೆ ಅಂತೀನಿ ಹೇಳಲೇಬೇಡ್ರಿ, ತಿಂದರೆ ಒಂದು ಇಲ್ಲ ಎರಡು. ಅದು ಏನಾದರೂ ಚಿಕನ್ ಸಾರು ಇರಬೇಕು, ಇಲ್ಲ ಸಾಂಬಾರು ಒಳ್ಳೆ ಟೇಸ್ಟಿಯಾದ ಒಂದು ಕಡಲೆಕಾಳಿನ ಸಾಂಬಾರಾಗಿರಬೇಕು. ಅದಕ್ಕಾದರೆ ಅವಳು ದೋಸೆ ತಿಂತಾಳೆ.
ಚಟ್ನಿ ಪಟ್ನಿಗೆ ಏನಾದ್ರು ತಿನ್ನು ಅಂದರೆ ಒಂದು ತಿಂದರು ಎರಡು ತಿಂದರೆ ಹೆಚ್ಚಾಗೋಯ್ತು ಹಂಗೆ. ಅದ್ರ ಜೊತೆಗೆ ಸ್ವಲ್ಪ ಅನ್ನ ಕೇಳ್ತಾಳೆ, ಅದಕ್ಕೆ ನಾನು ದೋಸೆ ಮಾಡೋದೇ ಇಲ್ಲ ಹಂಗೆ. ಇವಾಗ ಎಮರ್ಜೆನ್ಸಿಗೆ ಇದಾಗುತ್ತೆ. ಇವಾಗ ಬಟ್ಟೆ ಬೆಳಿಗ್ಗೆ ನಾನು ಎಷ್ಟು ಗೊತ್ತಾ, ಐದೂವರೆಗೆ ಎದ್ದಿದ್ದು ನಾನು. ಐದೂವರೆಯಿಂದ ಹಿಡಿದು ಇವಾಗ ಎಷ್ಟಾಗಿರ್ಬೋದು ಟೈಮು? ಇವಾಗ ಟೈಮ್ ಎಷ್ಟು ಗೊತ್ತಾ, ಸುಮಾರು ಹನ್ನೊಂದು ಹನ್ನೊಂದುವರೆ ಆಗಿದೆ. ನಾನು ಊಟ ಎಲ್ಲ ಗೊಜ್ಜು ಗಿಜ್ಜು ಎಲ್ಲ ಇವಾಗ ಮಾಡಿ ಅನ್ನ ಮಾಡಿ ಎಲ್ಲ ಹೆಚ್ಚಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಹನ್ನೊಂದುವರೆಯಿಂದ ಹನ್ನೆರಡು ಹನ್ನೆರಡುವರೆ ಮೇಲೆ ಆಗುತ್ತೆ. ಅಷ್ಟೊತ್ತಿಗೆ ಸಾಕಾಗೋಗಿರುತ್ತೆ. ಬೆಳಿಗ್ಗೆ ಐದೂವರೆಗೆ ಎದ್ದಳು ನಾನು, ಇಷ್ಟೊತ್ತಾದರೂ ಕುಂತಿಲ್ಲ, ಹಂಗೆ ಎದ್ದು ಓಡಾಡ್ತಾ ಇರೋದಾಗತ್ತೆ. ಪಾತ್ರೆ ತೊಳಿ, ನೀರಿಡಿ, ಅದು ಇಡಿ, ಇದು ಇಡಿ, ಅಥವಾ ಬಿಂದಿಗೆಗಳು ತಂದು ತುಂಬಿಸು, ಹಂಗೆ ಇವೆಲ್ಲ ಮಾಡಿ ಇಲ್ಲಿಂದ ಒಂದು ಮೈಲಿ ದೂರ ಹೋಗ್ಬೇಕು ಬಾತ್ರೂಮ್ಗೆ ನೀರು ಹಿಡಿಯೋಕ್ಕೆ. ಅದೆಲ್ಲ ಮಾಡಿ ಮಾಡಿ ಸಾಕಾದಂಗಾಯ್ತು. ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಏನಾದರೂ ಬೇರೆ ಕೆಲಸ ನೋಡ್ಕೋಬೇಕು. ಇಷ್ಟ. ಇವಾಗ ತುಂಬ ಬೇರೆ ಅವಾಗಲೇ ಸ್ನಾನಕ್ಕೆ ಹೋಗಿದ್ದ ಮುಂಚೆನೇ ಭಾಳ ಹೊಟ್ಟೆ ಹಸಿವಾಗ್ತಿತ್ತು. ನಮ್ಮ ಆಶಂಗೆ ಹೇಳ್ದೆ ಒಂದು ಲೋಟ ಕಾಫಿ ಮಾಡಿಕೊಡು ಅಂತ, ಪಾಪ ಮಾಡಿಕೊಟ್ಲು, ಅವಳು ಕುಡಿಲಿಲ್ಲ. ಹೊಟ್ಟೆ ಸ್ವಲ್ಪ ಇವಾಗ ಸ್ವಲ್ಪ ಕಂಟ್ರೋಲ್ ಆಗೈತೆ. ಅಷ್ಟೊತ್ತಿಗೆ ನಾ ಚುರ್ರನೋ ಅಷ್ಟೊತ್ತಿಗೆ ನಾನು ಬೇಗ ಟೊಮಟೊ ಬ ಟೊಮಟೊ ಗೊಜ್ಜು ಮಾಡಿ ಅನ್ನ ಮಾಡಿ ಊಟ ಮಾಡಿಬಿಡ್ಬೇಕು. ಇಲ್ಲ ಅಂತಂದರೆ ನಾವು ಹೊಟ್ಟೆ ಕೇಳಲ್ಲ. ಕೊತ್ತಂಬರಿ ಸೊಪ್ಪು ಏನು ರೇಟ್ ಆಗಿದೆ ಅಂದರೆ, ಕೊತ್ತಂಬರಿ ಸೊಪ್ಪು ನಾವು ಕೊಳ್ಳೋ ಹಾಗೆ ಇಲ್ಲ ಭಗವಂತ. ಮೂವತ್ತು ರೂಪಾಯಿ ಅಂತಂದರೆ ನಾನಂತೂ ಒಂದೊಂದೇ ಕಡ್ಡಿ ಎರಡೆರಡೇ ಕಡ್ಡಿ ಯೂಸ್ ಮಾಡ್ತೀನಿ. ಮಾಡೋದಷ್ಟೇ ತೋರಿಸ್ತೀನಿ ಫ್ರೆಂಡ್ಸ್. ಇದೇನು ಗೊತ್ತಾ, ಇದು ಸ್ಟೀಲ್ ಪಾತ್ರೆ, ತಳ ತೆಳ್ಳಗಿದೆ. ಇದು ಸ್ಟೀಲ್ ಏನಿದೆ ಬೌಲು ಬಾಣ್ಲಿ, ಅದು ತುಂಬ ತೆಳ್ಳಗಿದೆ. ಇದೇನ ಬಿಸಿ ಬಿಸಿಗೆ ಇಟ್ಬಿಟ್ರೆ ಹೆಂಗೆ ಪಟಾಕಿ ಹೊಡೆದಂಗೆ ಫಟ್ ಅಂತ ಹಿಂಗೆ ಬೆಚ್ಚ ಬಿದ್ದಿದ್ದೀವಿ ಗೊತ್ತಾ ಇದಕ್ಕೆ. ಇದು ಇದರಲ್ಲಿ ಒಗ್ಗರಣೆ ಹಾಕ್ಬೇಕಾದ್ರೆ ಭಾಳ ಹುಷಾರಾಗಿರ್ಬೇಕು. ಇನ್ನೊಂದು ಅಲ್ಲಿದೆ ಒಂದು ಇದು ದಪ್ಪಂದು ಬಾಣ್ಲಿ. ಇವಾಗ ನಾನು ತೊಳ್ಕೊಂಬರಕ್ಕೆ ಹೊರಗೆ ಹೋಗ್ಬೇಕು, ಅದು ಹೋಗಿ ತಿಕ್ಕಬೇಕು. ಬಾಗ್ಲು ಹಾಕ್ಬಿಟ್ಟಿದ್ದೀನಿ, ಬಟ್ಟೆ ಎಲ್ಲ ಸೊಂದಿಗೆಲ್ಲ ಬಟ್ಟೆ ಇಟ್ಬಿಟ್ಟು ಬಾಗ್ಲು ಹಾಕಿದ್ದೀನ, ಅದನ್ನ ತೆಗಿಬೇಕು, ಹೋಗ್ಬೇಕು. ಇನ್ನೊಂದು ಅಲ್ಲಿ ಧೂಳೆಲ್ಲ ಬಂದು ಬಾಗ್ಲ ಮೇಲೆಲ್ಲ ಡಸ್ಟ್ ಕುಂತಿರುತ್ತೆ, ಅದನ್ನ ಮುಟ್ಟಿದ ಮೇಲೆ ಬಂದು ಇಲ್ಲಿ ಸೋಪ್ ಹಾಕಿ ಕೈ ತೊಳಿಬೇಕು. ಅವೆಲ್ಲ ತಲೆನೋವು ಅಂತ ಇದ್ದಿದ್ರಾಗೇನೆ ಬೆಳಗ್ಗೆ ತೊಳೆದಿದ್ನಲ್ಲ, ಇಲ್ಲೇ ಸ್ವಲ್ಪ ತೊಳೆದ್ಬಿಟ್ಟು ಇಲ್ಲೇ ಮಾಡ್ತಾ ಇದ್ದೀನಿ. ಒಂದ್ಸಲ ನೀರೆಲ್ಲ ತಗೊಂಡೋಗಿ ಚೆಲ್ತೀನಿ, ಪಟ್ ಅಂತ ಸಿಡಿಯುತ್ತೆ, ಭಯ ಆಗೋ ಥರ. ನೋಡಿ ಫ್ರೆಂಡ್ಸ್, ನಾನಿವಾಗ ಟೊಮೊಟೊ ಗೊಜ್ಜಿಗೆ ಇವಾಗ ನಾವು ಹಾಕಿದ್ರೆ ಸಾಸಿವೆ ಒಂದು ಹಾಕಬೇಕು. ಸಾಸಿವೆ ಕರಿಬೇವು ಇತ್ತು, ಕರಿಬೇವು ಊರಿಗೆ ಹೋಗಿದ್ನಲ್ಲ ಆವಾಗ ಅದು ಫ್ರಿಜ್ ಆಫ್ ಆಗಿತ್ತಲ್ಲ, ಕರೆಂಟ್ನವರು ರೆಡಿ ಮಾಡಿದ್ರಲ್ವ, ಆವಾಗ ಎಲ್ಲ ಏನು ಕರಿಬೇವೆಲ್ಲ ಹಾಳಾಗಿದೆ. ಇವಾಗ ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಇರೋದಿಷ್ಟೇ ಇಂಗ್ರೀಡಿಯೆಂಟ್ಸು, ಇದ್ದಿದ್ರಲ್ಲೇ ನಾನು ಮಾಡ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವಾಗ ನಾನು ನಾನಿವಾಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಟೊಮೊಟೊ ಹಾಕ್ತೀನಿ ಇವಾಗ.
ಟೊಮೊಟೊ ಹಾಕಿದ ತಕ್ಷಣ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು. ಎಷ್ಟು ಬೇಕೋ ನೋಡಿಕೊಂಡು ಕ್ವಾಂಟಿಟಿ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ಇವಾಗ ಇದು ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ನೋಡಿ. ನಾನಿವಾಗ ಉಪ್ಪು ಹಾಕಿದ್ದೀನಲ್ವಾ, ಉಪ್ಪು ಹಾಕಿ ಒಂದು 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 ನಿಮಿಷ ಏನೋ ಆಗಿದೆ. ಇದ್ರ ಜೊತೆಗೇನೆ ನಾನು ಜೊತೆ ಜೊತೆಗೇನೆ ಈರುಳ್ಳಿ ಹಾಕ್ಬಿಡ್ತೀನಿ, ಮತ್ತು ಕೊತ್ತಂಬರಿನೂ ಕೂಡ ಹಾಕ್ಬಿಡ್ತೀನಿ. ಇದ್ರ ಜೊತೆಗೇನೆ ಎರಡೂ ಬೇಯುತ್ತೆ, ನೀಟಾಗಿ ಸ್ಮ್ಯಾಶ್ ಆಗುತ್ತೆ, ಚೆನ್ನಾಗಿ ಈರುಳ್ಳಿನೂ ಬೇಯುತ್ತೆ, ಟೊಮೊಟೊನೂ ಕೂಡ ಸ್ಮ್ಯಾಶ್ ಆಗುತ್ತೆ. ಅದ್ರ ಜೊತೆ ಕೊತ್ತಂಬರಿನೂ ಹಾಕಿದ್ದೀನಿ. ಸ್ವಲ್ಪ ಬೇಯೋವರೆಗೂ ನಾನು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಬಿಡೋಣ, ಚೆನ್ನಾಗಿ ಬೇಯಲಿ. ಹೇಗಾಗಿದೆ ಅಂತ ನೋಡೋಣ. ಐದು ನಿಮಿಷ ಬಿಟ್ಟಿದ್ದೆ, ಫೈವ್ ಮಿನಿಟ್ಸು. ಮೈ ಗಾಡ್, ನೋಡಿ ಫ್ರೆಂಡ್ಸ್, ಈ ಥರ ಸ್ಮ್ಯಾಶ್ ಆಗಿರುತ್ತೆ, ಎಷ್ಟು ಚೆನ್ನಾಗಿ ಮೆತ್ತುವಾಗ್ಬಿಡುತ್ತೆ ಅಂದರೆ ಏನು ಟೊಮೊಟೊ ಈರುಳ್ಳಿ ಎರಡು ಒಂದೇ ಸಮನ ಬೇಯುತ್ತೆ, ಬೆಂದಿರುತ್ತೆ. ಇನ್ನೂ ಬೇಯಿಸಿರಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಬೇಯಲಿ ಬೇಯಲಿ. ನಾವು ಇವಾಗ ಇಷ್ಟು ಬೆಂದರೆ ಸಾಕು ಫ್ರೆಂಡ್ಸ್. ಇವಾಗ ನಾನೇನು ಮಾಡ್ತೀನಿ ಅಂದರೆ ನೋಡಿ, ನೀವೇ ನೋಡಿ ಹೆಂಗೆ ಬೆಂದಿದೆ. ನಾನು ಇವಾಗ ಇದಕ್ಕೆ ಖಾರದ ಪುಡಿ ಹಾಕ್ತೀನಿ. ಇದಕ್ಕೆ ನಾನು ಖಾರದ ಪುಡಿ ಒಂದು ಸ್ಪೂನ್ ಹಾಕ್ತೀನಿ. ನಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ನಿಮಗೆ ಖಾರ ತಿನ್ನೋರಿದ್ರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ತಿನ್ನೋರಿದ್ರೆ ಕಮ್ಮಿ ಹಾಕೊಳ್ಳಿ. ನಮಗೆ ಖಾರ ಅಂದರೆ ಸ್ವಲ್ಪ ಲೈಟಾಗಿ ಇಷ್ಟ ಆಗುತ್ತೆ ನನಗೂ ನನ್ನ ಮಗಳಿಗೂ. ನಾನು ಅದಕ್ಕೆ ಸ್ವಲ್ಪ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಖಾರ ಅಂದರೆ ನಾವು ಸ್ವಲ್ಪ ಜಾಸ್ತಿ ತಿಂತೀವಿ, ಹಂಗಾಗಿ ಖಾರ ಇಷ್ಟಪಡ್ತೀವಿ, ಹಂಗೆ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕೊಂಡ್ರೆ ಹಾಕೋಬೋದು, ಆಪ್ಷನಲ್ಲು, ಹಾಕದೇ ಇದ್ರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಾನು ಹಾಕ್ತಾಯಿಲ್ಲ, ಸ್ವಲ್ಪ ಯೆಲ್ಲೋ ಕಲರಿಶ್ ಕಾಣುತ್ತೆ ಅಂತೇಳಿ ಹಾಕ್ತಾಯಿಲ್ಲ, ಹಿಂಗೆ ಇರಲಿ ರೆಡ್ ಕಲರಲ್ಲಿ ಅಂತೇಳಿ ಹಾಕ್ತಾಯಿಲ್ಲ. ಇದೇ ಇದ್ದರೂ ಕೂಡ ಹಾಕ್ತಾಯಿಲ್ಲ. ಈ ಥರ ಎಣ್ಣೆ ಎಲ್ಲ ಬಿಟ್ಕೋಬೇಕು ಫ್ರೆಂಡ್ಸ್, ಅವಾಗ ಚೆನ್ನಾಗಿ ಆಗಿದೆ ಅಂತ ಅರ್ಥ. ಈ ಥರ ಎಣ್ಣೆ ಎಣ್ಣೆ ಬಿಡಬೇಕು, ಗೊಜ್ಜು ಎಲ್ಲ ಚೆನ್ನಾಗಿ ಇದಾಗಬೇಕು, ಒಂತ ಕುತ್ಕೋಬೇಕು, ಎಣ್ಣೆ ಎಲ್ಲ ಮೇಲೆ ತೇಲಬೇಕು. ಟೇಸ್ಟ್ ನೋಡಲ.
ಉಪ್ಪು ಹಾಕ್ಬೇಕಾ?
ಫ್ರೆಂಡ್ಸ್, ಇದಿವಾಗ ಆಗಿದೆ, ಟೊಮೊಟೊ ಗೊಜ್ಜು ಆಗಿದೆ. ಇದನ್ನು ನಾನು ಸಾಯಂಕಾಲಕ್ಕೂ ಕೂಡ ಮಿಕ್ಕಿಸ್ತೀನಿ. ಸಾಯಂಕಾಲಕ್ಕೂ ಕೂಡ ಇದೇ ಆಗುತ್ತೆ ನಮ್ಮಿಬ್ಬರಿಗೆ ಅಲ್ವಾ, ಒನ್ ಟೈಮ್ ಏನಾದರೂ ಮಾಡಿದ್ರೆ ಆಯಿತು. ಇದೇ ಸಾಯಂಕಾಲಕ್ಕೆ ಆಗುತ್ತೆ, ಇಬ್ಬರಿಗೆ ಸಾಕಾಗುತ್ತೆ ಇಷ್ಟು. ಇಬ್ಬರಿಗೆ ಅಂತ ಅಂದರೆ ಒಂದು ಎರಡು ಟೊಮೆಟೊ ಹಾಕಿದ್ದೀನಿ, ಸುಮಾರು ದೊಡ್ಡಗೆ ಇರೋ ಅಂಥದ್ದು. ಮೀಡಿಯಮ್ ಸೈಜ್ ಎರಡು ಟೊಮೊಟೊ ಹಾಕಿದ್ದೀನಿ ಫ್ರೆಂಡ್ಸ್. ಒಂದು ನಾಲ್ಕೈದು ಜನ ಊಟ ಮಾಡ್ಬೋದು ಇಷ್ಟು ಗೊಜ್ಜಲ್ಲಿ. ಒಂದೇ ಒಂದು ಈರುಳ್ಳಿ ಹಾಕಿರೋದು ನೋಡಿ. ಕಮ್ಮಿ ಇಂಗ್ರೀಡಿಯೆಂಟ್ಸು ಮತ್ತು ಕಮ್ಮಿ ಐಟಮ್ಸು, ತುಂಬ ಟೇಸ್ಟಿಫುಲ್ ಆಗಿರುತ್ತೆ. ದ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ ತುಂಬ. ಮಾಡ್ಕೊಂಡು ನೋಡಿ ಟೇಸ್ಟ್ ಹೇಗಿದೆ ಅಂತ ನನಗೆ ತಿಳಿಸಿ ಆಯಿತಾ. ಈಗ ನನ್ನ ಮಗಳಿಗೆ ಹಾಕ್ಕೊಡ್ತೀನಿ, ಹೇಗಿದೆ ಅಂತ ಹೇಳ್ತಾಳೆ, ಟೇಸ್ಟ್ ಹೇಗಿದೆ ಅಂತ ನನ್ನ ಮಗಳಿಗೆ ಹಾಕ್ಕೊಡ್ತೀನಿ ತಿಂಡಿ. ಕಲಸಿ ಕೂಡ ತಿನ್ಬೋದು ಫ್ರೆಂಡ್ಸ್, ನಾನು ಕಲಿಸ್ತಾ ಇಲ್ಲ, ಹಂಗೆ ಕಲ್ಸ್ಕೊಂಡು ಕಲ್ಸ್ಕೊಂಡು ತಿಂತೀವಿ. ಅವಳಿಗೆ ಇಷ್ಟ ಆ ಥರ ಕಲ್ಸ್ಕೊಂಡು ತಿನ್ನೋದು, ಅದಕ್ಕೆ ನಾನು ಕಲಿಸ್ತಾ ಇಲ್ಲ.
ಹಾಕೋ ಹಾಕೋ. ಇಷ್ಟೊಂದು ಇಡ್ತಾರ ಅನ್ನ.
ನೋಡಿ ಫ್ರೆಂಡ್ಸ್, ಟೊಮೊಟೊ ಟೊಮೊಟೊ ಗೊಜ್ಜು ಅನ್ನ. ಫ್ರೆಂಡ್ಸ್, ಟೊಮೊಟೊ ಗೊಜ್ಜು ಮತ್ತು ಅನ್ನ ರೆಡಿಯಾಗಿದೆ. ಟೊಮೊಟೊ ಬಾತನ್ನ ಮೀರಿಸೋವಂಥ ಟೊಮೊಟೊ ಗೊಜ್ಜು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಇದನ್ನು ನನ್ನ ಮಗಳಿಗೆ ಅವಳಿಗೆ ತಿನ್ನಲಿ, ಅವಳಿಗೆ ಕೊಡ್ತೀನಿ, ಯಾವ ಥರ ಇದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾಳೆ. ತಗ ಆಶಾ, ತಿಂದು ನೋಡಿ ಯಾವ ಥರ ಇದೆ ಟೇಸ್ಟು ಟೊಮೊಟೊ ಗೊಜ್ಜು. ಹೇಗಿದೆ ಆಶಾ ತಿಂಡಿ? ಹೇಗಿದೆ ತಿಂಡಿ?
ಏನೋ ತಿಂದಿಲ್ಲ, ತಿಂತೀನಿ. ತಟ್ಟೆ ತೋರಿಸ್ತೆ.
ಚೆನ್ನಾಗಿದೆಯಾ? ಸೂಪರ್ ಇದೆಯಾ?
ಸ್ವಲ್ಪ.
ಚೆನ್ನಾಗಿದೆ ಅಂತ ಫ್ರೆಂಡ್ಸ್. ಈಗ ನಾನು ಹೋಗ್ಬಿಟ್ಟು ಸ್ವಲ್ಪ ಊಟ ತಿಂಡಿ ತಿಂದ್ಬಿಟ್ಟು ಮತ್ತೆ ರೆಸ್ಟ್ ಮಾಡಿ ಮತ್ತು ನೆಕ್ಸ್ಟ್ ಏನಿದೆ ಕೆಲಸ ನೋಡ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye, love you all.